ಸರ್ ನಮಸ್ಕಾರ, Welcome to Sakkath film channel.
ನಮಸ್ತೆ. ನಮಸ್ತೆ ಸರ್.
ಮೊದಲಿಗೆ ನಿರ್ದೇಶಕ ಪ್ರೊಡ್ಯೂಸರ್ ಅವ್ರಿಗೆ ಪ್ರಶ್ನೆ ಕೇಳ್ತೀನಿ.
ಸರ್ ಹೇಳಿ ಸರ್.
ಮೇಡಮ್ ಅವರು, ರಾಜಾರಾಣಿ ಯಾಕೆ?
ಕತೆ ಚೆನ್ನಾಗಿದೆ ಅದಕ್ಕೆ ಸರ್.
ಕತೆ ಚೆನ್ನಾಗಿದೆ ಅಷ್ಟೇನಾ?
ಅಷ್ಟೇ ಅಷ್ಟೇ ಸರ್, ಅಷ್ಟೇ ಸರ್.
ಸಿಂಪಲ್, ಕತೆ ಚೆನ್ನಾಗಿತ್ತು ಫಿಲಿಮ್ ಮಾಡ್ಬಿಡೋಣ ಅನ್ಸುತ್ತೆ. ಅದರಿಂದ ದುಡ್ಡು ಬರಬೇಕು ಹೋಗ್ಬೇಕು ಅನ್ನೋದೇನು ಆಸೆ ಇರಲಿಲ್ಲ.
ಬರುತ್ತೆ.
ಬರುತ್ತೆ ಸರ್, ಬರುತ್ತೆ.
ಬರುತ್ತೆ. ಎಷ್ಟು ಬರುತ್ತೆ ಅಂತ ಗೆಸ್ ಮಾಡಿದ್ದೀರಾ?
ಅದೆಲ್ಲ ಗೊತ್ತಿಲ್ಲ ಸರ್, ಬರುತ್ತೆ ಅನ್ನೋದು ಗೊತ್ತು.
ರಿಲೀಸ್ಗೆ ಇನ್ನೇನು 2-3 ದಿನ ಇದೆ, ಏನಾದರೂ ಬಿಸ್ನೆಸ್ ಆಗಿದೆಯಾ ಅಂತ
ಹಾಂ ಸರ್.
ಇನ್ನೂ ಇಲ್ಲ,
ಇನ್ನೂ ಇಲ್ಲ ಸರ್,
ಮಾತಾಡಿದ್ದೀರಾ?
ಇನ್ನೂ ಮಾತಾಡಿಲ್ಲ ಸರ್.
OTT ಅಥವಾ
ರಿಲೀಸ್ ಆದಮೇಲೆ ಮಾಡ್ತೀವಿ.
ರಿಲೀಸ್ ಆದಮೇಲೆ ಮಾಡ್ತೀವಿ ಸರ್.
OTT ಬರುತ್ತೆ?
ಸರ್ ಅರ್ಧ
OTT ಬಿಡ್ತೀರಾ?
ರಿಲೀಸ್ ಆದಮೇಲೆ ಮಾತಾಡೋಣ ಸರ್.
ನೋಡೋಣ ಸರ್, ರಿಲೀಸ್ ಆದಮೇಲೆ ಬಿಡ್ತೀವಿ ಸರ್, ಮಾತಾಡ್ತೀವಿ.
ಅದಕ್ಕೆ ಕೇಳ್ತೀನಿ, ಯಾಕಂದ್ರೆ ಮೊದಲು ಥಿಯೇಟರ್ ಬರ್ಬೇಕು ಫಿಲಿಮ್.
ಅದಕ್ಕೆ ಸರ್
OTTಗೆ ಮೊದಲೇ ಬಿಟ್ರೆ
ರಿಲೀಸ್ ಆದಮೇಲೆ ಸರ್.
OTT cinema ಮಾಡಿಲ್ಲ ಸರ್, ಥಿಯೇಟರ್ ಸಿನಿಮಾ ಮಾಡಿದ್ವಿ.
ನೀವ್ ಹೇಳ್ಬೇಕು ಮೇಡಮ್,
ಅವ್ರು ಹೇಳಿದ್ರು
ಅದು ಗೊತ್ತಿಲ್ಲ.
ನೀವ್ ಹೇಳ್ಬೇಕು. ಅದಕ್ಕೆ ನಿಮ್ಗೆ ಎಲ್ಲಾ ಪ್ರಶ್ನೆ ನಿಮ್ಗೆ ಮಾಡ್ತಾ ಇದ್ದೀನಿ.
ಬೇಡ ಸರ್, ಕಮ್ಮಿ ಕೇಳಿ. ಹಾಂ ಸರಿ ಸರ್.
ಇಲ್ಲ, OTT ಬರ್ಬೇಕಾ ಥಿಯೇಟರ್ ಬರ್ಬೇಕಾ?
ಥಿಯೇಟ್ರ್ ಬರ್ಬೇಕು ಸರ್.
ಥಿಯೇಟರ್ ಜನ ಎಲ್ಲಿ ಬಂದು ನೋಡ್ಬೇಕು?
ಹ್ಞೂ ಸರ್, ಥಿಯೇಟರ್ ನೋಡ್ಬೋದು ಸರ್.
ನೀವು ಥಿಯೇಟ್ರಲ್ಲಿ ನೋಡಿದ್ರೆ, ಥಿಯೇಟ್ರಲ್ಲಿ ನೋಡುವಂತ ಪ್ರಶ್ನೆ ಫಿಲಿಮ್ನ ಇದು.
ಹಾಂ ಸರ್, ನೋಡೋ ಸಿನಿಮಾನ.
OTT ನೋಡುವಂಥದ್ದಲ್ಲ
ಅಷ್ಟೇ ಖಡಕ್ಕಾಗಿ ಅಷ್ಟೇ ರಗಡಾಗಿದೆ ಈ ಸಿನಿಮಾ ಅಂತ ಹೇಳ್ತಕ್ಕಂಥ ವಿಚಾರ.
ಬಾ. ಹಾಂ
ಸರ್. ಪ್ರೊಡ್ಯೂಸರ್ ಮೇಡಮ್ ಯಾವುದು ಬಿಟ್ಕೊಡ್ತಾ ಇಲ್ಲ, ಸ್ವಲ್ಪ ಬೇರೆ ರೀತಿನೇ ಮಾತಾಡ್ತಾವ್ರೆ.
ಹ್ಞೂ ಹ್ಞೂ
ಹೇಳಿ ಸರ್.
ಸ್ವಲ್ಪ ಜೋಶ್ ತುಂಬಿ ಮಾತಾಡಿ. ನೀವ್ ಹೇಳಿ ಸರ್ ರಾಜಾ ರಾಣಿ ಫಿಲಿಂ ಬಗ್ಗೆ.
ಸರ್, ಇದು ರಾಜಾರಾಣಿ ದೊಡ್ಡ ಥಿಯೇಟರ್ ಫಿಲಮ್ ಇದು. OTT ಎಲ್ಲ ನಾನು ಮಾಡಿಲ್ಲ ಸಿನಿಮಾನ. ಥಿಯೇಟ್ರಲ್ಲಿ ಬಂದು ನೋಡಿದ್ರೆ ನಮಗೊಂದು ಖುಷಿ. ಪ್ರೊಡ್ಯೂಸರ್ ನಂಬ್ಕೊಂಡು ಬಂಡವಾಳ ಹಾಕಿರ್ತಾರೆ. ಥಿಯೇಟ್ರಲ್ಲಿ ನೋಡಿದ್ರೆ ಅವ್ರಿಗೊಂದು ರಿಟರ್ನ್ ಬರುತ್ತೆ, ನೆಕ್ಸ್ಟ್ ಸಿನಿಮಾ ಮಾಡೋಕೆ ಅವ್ರು ಸಪೋರ್ಟ್ ಮಾಡ್ತಾರೆ.
ಈಗ ಸರ್, ರಾಜಾ ರಾಣಿ ಅಂದ ತಕ್ಷಣ ಕಥೆ ಆಡಿಯನ್ಸ್ ಮೊದಲೇ ಥಿಂಕ್ ಮಾಡ್ತಾರೆ, ಇದು ಹಿಂದಿನ ಕಾಲದ ಇರ್ಬೋದೇನಂತ.
ಹ್ಞೂ ಹ್ಞೂ
ಆ ಥರದ ಕಥೆನಾ ಅಥವಾ ಬೇರೆನಾ?
ಇಲ್ಲ ಇಲ್ಲ, ಫ್ರೆಶ್ ಅದು. ಇದು ರಾಜಾರಾಣಿ ಅಂದರೆ ಲವ್ ಸ್ಟೋರಿ. ಇದು ಹಿಂದಿನ ಕಾಲದಲ್ಲಿ ಯಾರೂ ಯೋಚನೆ ಮಾಡ ಲವ್ ಸ್ಟೋರಿ ಅಂತ ಯೋಚನೆ ಮಾಡ್ತಾರೆ. ಇದು ಬಂದು ರಿಯಲ್ ಆಗಿ ನಡೆದಂಥ ಘಟನೆ ಇಟ್ಕೊಂಡು ಮಾಡ್ತಿರೋದು. ಮೈಸೂರಲ್ಲಿ ನಡೆದಿರೋಂಥ ಒಂದು ಕಥೆ ಇದೆ ಇದು. ಅಲ್ಲೇ ಇದು ಬೇಸಿಕ್ಲಿ ಮಾಡ್ತಿರೋದು.
ರಾಜಾ ರಾಣಿ ಟೈಟ್ಲು 2-3 ಬಂದಿದೆ.
ಹ್ಞೂ ಹ್ಞೂ 2-3 ವರ್ಷ ಜಾಸ್ತಿನೇ ಬಂದಿದ್ದಾವೆ.
ಹಾಂ ಸರ್.
ಏನಕ್ಕೆ ಮತ್ತೆ ರಾಜಾ ರಾಣಿ ಅನ್ನೋ ಟೈಟ್ಲು?
ರಾಜಾರಾಣಿ ಅನ್ನೋದು ಬೇರೆ ಬೇರೆ ಬಂದ, ರಾಜಂಗು ರಾಣಿಂಗು, ರಾಜ ಮೈಸೂರು, ರಾಜಾರಾಣಿ ಮೈಸೂರಲ್ಲಿ ಈ ಥರ ಎಲ್ಲ ಬಂದಿದ್ದಾವೆ. ನಮ್ಮದು ರಾಜಾರಾಣಿ ಅಂತಾನೆ ಕ್ಯಾಪ್ಷನ್ ಬಂದ್ಬಿಟ್ಟು ಸಬ್ಟೈ ಇಟ್ಟಿಗೆ ಗೂಡಿನಲ್ಲಿ ಅಂತ.
ಇಟ್ಟಿಗೆ ಗುಡಿ.
ಸರ್, ರಾಜಾ ರಾಣಿ ಅನ್ನೋ ಟೈಟ್ಲ್ ಸ್ಪೆಷಲ್ ಸಾಂಗ್ಸ್ ಏನಿದೆ ಸರ್?
ಸರ್, ಎಲ್ಲ ಹಾಡು ಸ್ಪೆಷಲ್ಲೇ. ಅದರಲ್ಲಿ ಒಂದು ಆಂಜನೇಯನ್ ಸಾಂಗು ವೆರಿ ಸ್ಪೆಷಲ್ ಆಗಿದೆ. ಈಗ ಎಲ್ಲ ಹಾಡುಗಳನ್ನು ಸ್ಪೆಷಲ್ ಆಗಿ ಕೊಟ್ಟಿದ್ದೀವಿ.
ಜನಗಳು ಯಾವ್ದು ಸ್ಪೆಷಲ್ ಅಂತ ಹೇಳಬೇಕು.
ಒಂದಿಷ್ಟು ಹಾಡುಗಳು ಬಿಟ್ಟಿರ್ತೀರ, ಈಗಾಗಲೇ ಬಿಟ್ಟಿದ್ದೀರ ಸರ್.
ಹೌದು, ಸಾಂಗ್ ಬಿಟ್ಟಿದ್ದೀವಿ.
ಬಿಟ್ಟಿದೆ ಸರ್.
ನಿಮ್ಮ ಪ್ರಕಾರ ಯಾವುದು ಜನಕ್ಕೆ ಮುಟ್ಟಿದೆ ಅಂತ ಹೇಳಿ ಸರ್?
ಜನಕ್ಕೆ ಈಗ ಆಡಿಯನ್ಸ್ ಅನ್ನೋರು ಒಬ್ಬರು ಒಂದು ರಗಡ್ ಸಾಂಗ್ ಕೇಳ್ತಾರೆ, ಈ ಒಂದು ಎಣ್ಣೆ ಸಾಂಗ್ ಕೇಳ್ತಾರೆ, ಒಂದೊಂದು ಮೆಲೋಡಿ ಸಾಂಗ್ ಕೇಳ್ತಾರೆ, ಒಂದು ಪ್ಯಾಥೋ ಸಾಂಗ್ ಕೇಳ್ತಾರೆ.
Yes yes
so ಹಂಗಾಗಿ ಎಲ್ಲರ ಟೇಸ್ಟ್ಗಳು ಅದರಲ್ಲಿ ಅಡಗಿರ್ತವೆ. ಸೊ ಹಂಗಾಗಿ ಒಂದು ಪ್ಯಾಥೋ ಸಾಂಗನ್ನು ಸೊ ವೆರಿ ಬ್ಯೂಟಿಫುಲ್ ಆಗಿದೆ, ತಾಯಿ ಸೆಂಟಿಮೆಂಟ್ ಸಾಂಗು.
yes
ಈಗ ಜಾಸ್ತಿ ರೀಚ್ ಆಗ್ತಿರೋದೇ ಹನುಮಂತನ ಸಾಂಗು, ಡಾಬಾ ಸಾಂಗ್ ರೀಚ್ ಆಗ್ತಿರೋದು ತುಂಬ.
sir, loose Madhav sir ಇದ್ದಾರೆ, ಅವರಿಗೆ ಯಾವ ಸಾಂಗ್ ಅವ್ರು ಸಪ್ರೇಟ್ ಆಗಿದಾರ ಅಥವಾ ನಿಮ್ಮ ಜೊತೆನೇ ಟ್ರಾವೆಲ್?
ಹಾಂ ಹೌದು, ಇಲ್ಲ ನಮ್ಮ ಜೊತೆಲೆ ಟ್ರಾವೆಲ್ ಮಾಡ್ತಾರೆ.
ಯಾವ ಸಾಂಗ್ ಅದು?
ಹನುಮಂತ್ ಸಾಂಗ್ ಅದು.
ಹೀರೋ ಎಂಟ್ರಿಗೆ
ಇಂಟ್ರೊಡಕ್ಷನ್ ಸಾಂಗ್ ಅದು. ಹೀರೋ ಇಂಟ್ರೊಡಕ್ಷನ್ ಸಾಂಗಲ್ಲಿ ಅವರು ಜೊತೆಲೇ ಸ್ಟೆಪ್ ಹಾಕಿ.
ಈಗ ಸಂಗೀತ ನಿರ್ದೇಶಕರು ಪಕ್ಕದಲ್ಲೇ ಇದ್ದಾರೆ.
ಹೌದು.
ಇಷ್ಟು ಸಾಂಗ್ಗಳು ಮಾಡೋಣ ಅಂತೇಳಿ ಪ್ಲಾನ್ ಮಾಡಿ ಮಾಡಿದ್ರ ಅಥವಾ ಕಥೆನೇ ಡಿಮ್ಯಾಂಡ್ ಮಾಡ್ತಾ ಅಂತ?
ಇಲ್ಲ, ಕತೆ ಡಿಮ್ಯಾಂಡ್ ಮಾಡ್ತು.
ಎಷ್ಟು ಸಾಂಗ್ ಸರ್?
ಆ್ಯಕ್ಚುಲಿ 5 ಸಾಂಗ್ ಡಿಮ್ಯಾಂಡ್ ಮಾಡಿತ್ತು. ನಾವು ಸಿನಿಮಾ ಎಲ್ಲ ರೆಡಿ ಆಗ್ತಾ ಆಗ್ತಾ ಎಡಿಟ್ ಎಲ್ಲ ಮಾಡಿದಾಗ ಒಂದು ಸಾಂಗ್ ಬೇಡ ಅನ್ನಿಸ್ತು. ಸುಮ್ಮನೆ ಅನ್ನೆಸೆಸರಿ ಸಾಂಗ್ ತೋರಿಸ್ದಂಗೆ ಆಗುತ್ತೆ ಅಂದ್ಬಿಟ್ಟು ಸಾಂಗ್ ತೆಗೆದ್ವಿ ನಾವು. 4 ಸಾಂಗ್ ಮಾತ್ರ ಫ್ರೇಮಲ್ಲಿ ಕೂತೀವಿ.
ಯಾರ್ಯಾರು ಹಾಡಿದ್ದಾರೆ ಸರ್?
ಸರ್, ಒಂದು ಸಾಂಗು ಹೇಮಂತ್ ಅವರು ಆಡಿದ್ದಾರೆ, ಇನ್ನು ಎರಡು ಸಾಂಗು ರಾಜೇಶ್ ಕೃಷ್ಣನ್ ಸರ್ ಆಡಿದ್ದಾರೆ, ಒಂದು ಚೇತನ್ ನಾಯಕ್ ಅಂತ ಒಬ್ಬರು ಆಡಿದ್ದಾರೆ,
Yes yes super.
ವಿಜೇತ ಅಂತ ಒಬ್ಬರು ಸಿಂಗರು ಡುಯೆಟ್ ಸಾಂಗ್ ಆಡಿದ್ದಾರೆ.
Lyrics sir?
Lyrics ಎರಡು ಸಾಂಗು ನಾನೇ ಬರೆದಿದ್ದೀನಿ, ಎರಡು ಸಾಂಗು ನನ್ನ ಸ್ನೇಹಿತರೇ ಆದಂಥ ರವಿ ತಪಸ್ವಿ ಅಂತ ಬರೆದಿದ್ದಾರೆ.
ಈಗ ಸರ್, ನಿರ್ದೇಶಕರು ನೀವು ಇಂಡಸ್ಟ್ರಿಯಲ್ಲಿ ಬಂದ ತಕ್ಷಣನೇ ಅವಕಾಶಗಳು ಸಿಕ್ತು ಅಂತೇಳಿ ನಿರ್ದೇಶಕರು ಕಮ್ ನಿರ್ದೇಶಕರು ಆದ್ರ, ಹೀರೋ ಆದ್ರ, ಅಥವಾ ಏನೋ ಪ್ರೊಡ್ಯೂಸರ್ ಇದ್ದಾರೆ, ಎರಡೂ ರೋಲ್ ನಾನೇ ಮಾಡೋಣ, ಮತ್ತೊಬ್ರಿಗೆ ಯಾಕೆ ಅವಕಾಶ ಕೊಡೋಣ ಅನ್ಕೊಂಡು ಮಾಡಿದ್ರ ಅಂತ?
ಹಾಂ ಹ್ಞೂ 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 ಇಲ್ಲ ಸರ್, ಸಿನಿಮಾದಲ್ಲಿ ಈಗ ಬಂದಿಲ್ಲ, ತುಂಬ ಸುಮಾರು ವರ್ಷ ಬಂದು ಇಂಡಸ್ಟ್ರಿಗೆ ಬಂದು ಚಿಕ್ಕ ಪುಟ್ಟ ಕ್ಯಾರೆಕ್ಟರ್ ಎಲ್ಲ ಮಾಡ್ಕೊಂಡು ಬಂದಾಗ ಎಲ್ಲೋದ್ರೂ ಬರೀ ಕ್ಯಾರೆಕ್ಟರ್ ಸಿಗ್ತಾಯಿದ್ವು, ಬಟ್ ನಾವು ಅಂದ್ಕೊಂಡು ಕ್ಯಾರೆಕ್ಟರ್ ಸಿಗ್ತಾ ಇದ್ದಿಲ್ಲ. ನಾವೊಂದು ಇಂಡಸ್ಟ್ರಿ ಏನೋ ಒಂದು ಮಾಡೋಣ ಬಂದಾಗ ಅವಾಗ ನನಗೆ ತಮಿಳ್ ಫಸ್ಟು ಚಾನ್ಸ್ ಸಿಕ್ಕಿದ್ದು. ತಮಿಳ್ ಫಿಲಮಲ್ಲೇ ಚಾನ್ಸ್ ಸಿಕ್ಕಿದ್ದು. ತಮಿಳ್ ಫಿಲಮಲ್ಲಿ ನಾನು ಲೀಡ್ ಮಾಡಿದ್ದು ಫಸ್ಟು ತಮಿಳಲ್ಲಿ.
ಬಂದ್ರೆ
ಅದಾದಮೇಲೆ ಕನ್ನಡದಲ್ಲಿ ಮಾಡ್ಕೊಂಬಂದೆ ನಾನು ಲೀಡಾಗಿ. ಈಗ ರಾಜಾರಾಣಿ ಬಂದಿದ್ದು. ಈ ರಾಜಾರಾಣಿ ಕತೆ ಬಂದ್ಬಿಟ್ಟು ಸುಮಾರು ಜನಕ್ಕೆ ಅಪ್ರೋಚ್ ಮಾಡಿದೆ ಪ್ರೊಡ್ಯೂಸರ್ಗೆ, ಬಟ್ ಎಲ್ಲ
ಎಷ್ಟು ದಿನ ಶೂಟ್ ಮಾಡಿದ್ರ ಅಂತ?
84 ದಿನ ಶೂಟ್ ಮಾಡಿದ್ವಿ, 84 ಡೇಸ್.
84. ಎಲ್ಲೆಲ್ಲಿ ಶೂಟ್ ಮಾಡಿದ್ರು ಸರ್?
ಬೆಂಗಳೂರು, ಮಾಲೂರು, ಕೋಲಾರ, ಬಿಜಾಪುರ, ಸಾರಿ ಚಿಕ್ಕಮಗಳೂರು, ದೊಡ್ಡಬಳ್ಳಾಪುರ, ನಂದಿ ಹಿಲ್ಸು, ಊಟಿ ಇದೆಲ್ಲ ಮಾಡಿ.
ನೀವು UK ಅಂದರೆ ಉತ್ತರ ಕರ್ನಾಟಕದವರು ಅಂತ ಹೇಳಿ, ಆ ಕಡೆ ಎಲ್ಲಾದ್ರೂ ಶೂಟ್ ಮಾಡಿದ್ರ?
ಹ್ಞೂ ಹೌದು. ಇಲ್ಲ ಸರ್, ಮಾಡಿಲ್ಲ.
ಯಾಕೆ
ಈಗ ನೆಕ್ಸ್ಟ್ ಸಿನಿಮಾ ಮಾಡ್ತೀವಿ.
ಕತೆ ಆ ಕಡೆ ಹೋಗ್ಲಿಲ್ವಾ? ಕತೆ ಆ ಕಡೆ ಟ್ರಾವೆಲ್ ಆಗಿಲ್ವಾ?
ಕತೆ ಆ ಕಡೆ ಇದೆಲ್ಲ, ಕತೆ ಏನಿದೆ ಈ ಕಡೆ ಬೇಸ್ ಇಟ್ಕೊಂಡಿರೋದು. ಮಾಡ್ಬೋದಾಗಿತ್ತು, ಸಾಂಗ್ ಏನೋ ಮಾಡ್ಬಾರ್ದು ಬೇಡ ಅಂತ ಹೇಳ್ಬಿಟ್ಟು ಇಲ್ಲೇ ನೆಕ್ಸ್ಟ್ ಸಿನಿಮಾ ಮಾಡೋಣ ಅಂತ.
ರಾಜಾರಾಣಿ ಯಾವ ಕಾಲಘಟ್ಟದಲ್ಲಿ ನಡೆಯುವಂಥ ಸ್ಟೋರಿ?
ಈಗ ಒಂದು 20 years back.
ಅಂತ ಹೀರೋಯಿನ್ ಕಾಣಿಸ್ತಾ ಇಲ್ಲ.
ಹೀರೋಯಿನ್ನು ಏನೋ ಕಾರಣ ಅಂತಂದು ಬರಲಿಲ್ಲ ಅವರು.
ಏನಕ್ಕೆ?
ಗೊತ್ತಿಲ್ಲ ಸರ್. ನಾವು ಅಪ್ರೋಚ್ ಮಾಡಿದ್ವಿ, ಬನ್ನಿ ಪ್ರಮೋಷನ್ ಇದೆ, ಬನ್ನಿ ಇದು ಮಾಡೋಣ ಅಂತ ಹೇಳ್ಬಿಟ್ಟು ಬರ್ತಾ ಇಲ್ಲ ಅವರು. ಎಷ್ಟಂತ ನಾವು ಕರೆಯೋಣ ಅವ್ರಿಗೆಲ್ಲ.
ಏನ್ ಮನಸ್ತಾಪ ಏನಂತ?
ಮನಸ್ತಾಪ ಅವ್ರಿಗಿರ್ಬೋದು, ನಮಗೇನಿಲ್ಲ.
ನಿಮ್ಗಿಲ್ಲ ಬರ್ಬೋದಿತ್ತಲ್ವಾ? ಒಂದು ರೀಸನ್ ಕೊಟ್ಟಿರ್ತಾರೆ, ಏನು ಕಾರಣ ಅಂತ, ಏನಾಗಿದೆ ಅಂತ.
ಇಲ್ಲಿ
ತೆರೆ ಮೇಲೆ ಬರ್ತಾರೆ.
ಹಾಂ ಸರ್, ಇಲ್ಲೇನು ಗೊತ್ತಾ, ಸ್ಕ್ರೀನ್ ಮೇಲೆ ಬರೋದು ಹೀರೋಯಿನ್ನು. ಓಕೆ, ನಾವು ಅವ್ರಿಗೆ ಹೇಳಿದ್ವಿ ನೀವು ಕಾಣಿಸ್ಕೊಂತಾರೆ ಬನ್ನಿ ಪ್ರಮೋಷನ್ ಬನ್ನಿ ಇದು ಮಾಡೋಣ ಅಂತ ಹೇಳಿದ್ರೆ ಬರಲಿಲ್ಲ. ಬೇರೆ ಬೇರೆ ರೀಸನ್ಸ್ ಕೊಟ್ಟರು. ಸರಿ ಆಯಿತು ಅಂತ ಹೇಳಿ ಸುಮ್ಮನೆ.
ಬೇರೆ ಕಡೆ ಏನಾದ್ರು ಅವಕಾಶ ಸಿಕ್ಕಿದೆ ಅಥವಾ?
ಗೊತ್ತಿಲ್ಲ ಸರ್, ಅಷ್ಟೊಂದು ಐಡಿಯಾ ಇಲ್ಲ.
ಎಷ್ಟು ದಿನದಿಂದ ನಿಮ್ಮ ಅವ್ರ ಮಧ್ಯೆ ಒಂದು ಸ್ಟಾರ್ಟ್ ಆಗಿದೆ?